ಬಾಧೆ ಅಂತ ಹೇಳಿದ ತಕ್ಷಣನೇ ಸಾಮಾನ್ಯವಾಗಿ ಎಲ್ಲರಿಗೂ ಕಾಡುವಂಥದ್ದು ಸಹಜವಾಗಿರುತ್ತೆ. ಆದರೆ ಆ ನೆಗೆಟಿವ್ ಎನರ್ಜಿ ಅವರಿಗೆ ಗೋಚಾರಕ್ಕೆ ಬರುವಂಥದ್ದು, ಅಂದರೆ ಕಾಣಿಸ್ಕೊಳ್ಳುವಂಥದ್ದಾಗಲಿ ಅಥವಾ ಅನುಭವ ಪಡ್ಕೊಳ್ಳುವಂಥದ್ದು ಏನಿರುತ್ತೆ, ಯಾವ ವ್ಯಕ್ತಿಗೆ ಆರಾ ಶಕ್ತಿ, ಔರ ಅಂತ ಹೇಳ್ತೀವಿ, ನಮಗೆ ಒಂದು ಔರ ಶಕ್ತಿ ಇರುತ್ತೆ, ನೆಗೆಟಿವ್ ಪಾಸಿಟಿವ್ ಅಂತೆ. ಯಾವಾಗೂ ನೋಡಿದ್ರೆ ಥಿಂಕಿಂಗ್ ಅವರು ಆಲೋಚನೆ ಶಕ್ತಿಯನ್ನು ನೆಗೆಟಿವ್, ನನ್ನ ಕೈಲಿ ಏನೋ ಆಗಲ್ಲ. ಸೊ ಅವ್ರಿಗೇನಾಗುತ್ತೆ, ನಮ್ಮ ದೇಹದಲ್ಲಿರುವಂಥ ಚಕ್ಚಕ್ರಗಳು ಆಕ್ಟಿವ್ ಅಲ್ಲಿ ಇರೋದಿಲ್ಲ, ಅದು ಫಲಗಳು ಕೊಡ್ತಾ ಇರಲ್ಲ. ಅಂಥವ್ರಿಗೆ ನೆಗೆಟಿವ್ ಎನರ್ಜಿ ಬೇಗ ಅಟ್ಯಾಕ್ ಆಗುತ್ತೆ. ಮತ್ತೆ ಇನ್ನ ಕೆಲವ್ರಿಗಂತೂ ಯಾರಿಗೆ ಈ ರಾಹುಕೇತುಗಳು ಬಾಧಿಸ್ತಾ ಇರುತ್ತೋ ಜಾತಕದಲ್ಲಿ ಅಂಥವ್ರಿಗೂ ಈ ನೆಗೆಟಿವ್ ಎನರ್ಜಿ ಬೇಗ ಹೊಡೆತ ಬೀಳುವಂಥದ್ದಿರುತ್ತೆ. ಸೊ ನಾವು ಹಿಂದೆ ಈ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಮಾತಾಡ್ತಾ ಇದ್ವಿ, ಒಬ್ಬ ವ್ಯಕ್ತಿಗತವಾಗಿ ಮಾಡಿಸುವಂಥದ್ದು. ಆದರೆ ಇಲ್ಲಿ ವ್ಯಕ್ತಿಗತವಾಗಿ ಯಾರೋ ಮಾಡಿಸ್ತಾರೆ ಅನ್ನುವಂಥದ್ದು ಬರೋದಿಲ್ಲ. ಕೆಲವು ಪ್ರಯೋಗಗಳಿಂದ ಬರೆದಂತಹದ್ದು, ಕೆಲವು ನೆಗೆಟಿವ್ ಎನರ್ಜಿ ಇರುವಂತಹ ಜಾಗದಲ್ಲಿರುವಂತಹದ್ದು ಒಬ್ಬ ವ್ಯಕ್ತಿ ಮೇಲೆ ಬರುವಂತಹದ್ದು ಪ್ರಯೋಗ ಅಂತ ಹೇಳ್ತೀವಿ. ನೀವು ಗಮನಿಸಬಹುದು, ಬಹಳ ರಸ್ತೆಗಳಲ್ಲಿ ಬದಿಯಲ್ಲಿ ಹಾಕಿರ್ತಾರೆ, ರಸ್ತೆ ಬಹಳ ಚೆನ್ನಾಗಿರುತ್ತೆ, ಅಲ್ಲಿ ಅಪಘಾತದ ವಲಯ ಅಂತ ಹೇಳ್ತಾರೆ. ಅಲ್ಲಿ ಹೊರತುಪಡಿಸಿ ಇನ್ನು ಮುಂದೆ ಎಲ್ಲಿ ಬೀಳಲ್ಲ, ಅಲ್ಲೇ ಬೀಳ್ತಾರೆ, ಏಟ್ ಮಾಡ್ಕೊಂತಾರೆ, ಗಾಯ ಮಾಡ್ಕೊಂತಾರೆ. ಸೊ ಯಾವಾಗ ನೋಡಿದ್ರೇನು ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂತ ಹೇಳಿದ್ರೆ ಅಲ್ಲೇ ಬೀಳ್ತಾ ಇರ್ತಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ಯಾ ಈ ಹಿಂದೆ ಒಂದು ಎರಡು ವರ್ಷನೋ ಒಂದು ವರ್ಷದ ಹಿಂದೆ ಯಾರಾದರೂ ಅಲ್ಲಿ ಅಪಘಾತ ಆಗಿ ಪ್ರಾಣ ಹಾನಿ ಮಾಡ್ಕೊಂಡಿರ್ತಾರೆ. ಆ ಜಾಗದಲ್ಲಿ ಪದೇ ಪದೇ ಅಲ್ಲೇ ಅಪಘಾತ ಆಗ್ತಾ ಇರುತ್ತೆ. ಸೊ ರಸ್ತೆ ಅಂತೂ ಅಗಲವಾಗಿರುವಂಥ ರಸ್ತೆ, ಏನೂ ಸಮಸ್ಯೆ ಇಲ್ಲ. ಸೊ ಯಾವುದೋ ಒಂದು ಎರಡು ನಿಮಿಷಕ್ಕೋ ಮೂರು ನಿಮಿಷಕ್ಕೋ ಒಂದು ವಾಹನ ಹೋಗುವಂಥದ್ದು. ಆದರೆ ಅಮಾವಾಸ್ಯೆ ಸಮೀಪ ಬಂತು ಅಂದರೆ ಅಲ್ಲಿ ಅಪಘಾತ ಆಗ್ತಾ ಇರುತ್ತೆ. ಕಾರಣ ಏನಪ್ಪಾ ಅಂದರೆ ಪ್ರೇತ ಬಾಧೆ ಇರುತ್ತೆ. ಆ ರೀತಿ ಮನೆಗಳಲ್ಲಿನೂ ಪ್ರೇತ ಬಾಧೆ ಇರುತ್ತೆ. ಮತ್ತೆ ಒಬ್ಬ ವ್ಯಕ್ತಿಯ ಮೇಲೆ ಪ್ರಯೋಗ ಒಂದು ಕೆಲವೊಂದು ಏನು ಪ್ರಯೋಗ ಆಗುತ್ತೆ, ಆ ರೀತಿನೂ ಕೆಲವೊಂದಿಗೆ ಪ್ರೇತ ಬಾಧೆ ಕಾಣಿಸ್ತಾ ಇರುತ್ತೆ. ಸೊ ಯಾವಾಗಲೂ ನೆಗೆಟಿವ್ ಥಿಂಕಿಂಗ್ ಆಗಿ ಹೇಗೆ ಮಾತಾಡ್ತಾರೋ ಅದೇ ರೀತಿ ಕೆಲವ್ರಿಗೆ ಅನುಭವ ಆಗ್ತಾ ಇರುತ್ತೆ. ರಾತ್ರಿ ಮಲ್ಕೊಂಡಿದ್ರೆ ಕೈಯೆಲ್ಲ ಅಲ್ಲಾಡ್ಸಕ್ಕಾಗೋದಿಲ್ಲ, ಅವ್ರಿಗೆ ಎಚ್ಚರ ಇರುತ್ತೆ, ಎದ್ದೊಳ್ಳೋಣ ಅಂದ್ರೆ ಎದ್ದೊಳಕ್ ಆಗ್ತಾ ಇರೋದಿಲ್ಲ. ಸೊ ಆ ರೀತಿ ಪದೇ ಪದೇ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಆಗ್ತಾ ಇರುತ್ತೆ. ಮತ್ತೆ ಪ್ರೀತ ಏನೋ ಮೈ ಮೇಲೆ ಭಾರ ಇದ್ದಂಗೆ, ಅದ್ರ ತೂಕ, ನಾನೇನೋ ಒಂದು ನೂರು ಕೆ ಜಿ ತೂಕ ನಾನು ಎತ್ಕೊಂಡು ಹೋಗ್ತಾ ಇದ್ದೀನೇನೋ ಅನ್ನೋಂಥ ಭಾ ಅಗಾಧವಾದಂಥ ಭಾರ ಇರುತ್ತೆ. ಸೊ ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆ ಆದ್ಮೇಲೆ ಸಮೀಪ ಆದ ನಂತರ ಏನಾಗುತ್ತೆ, ಸಮಸ್ಯೆಗಳಿಂದ ಈಚೆ ಬರ್ತಾ ಇರ್ತಾರೆ. ಸೊ ಈ ರೀತಿ ಅನುಭವ ಆಗ್ತಾ ಇರುತ್ತೆ. ಮತ್ತೆ ಹೆಚ್ಚಿನ ಮಟ್ಟಿಗೆ ಹಸಿವು ಜಾಸ್ತಿ ಆಗ್ತಾ ಇರುತ್ತೆ. ಓ ಇನ್ನ ತಿನ್ಬೇಕು ಇನ್ನ ತಿನ್ಬೇಕು ಅಂತ. ಎಷ್ಟು ತಿಂದ್ರೇನೋ ಅವ್ರಿಗೆ ಆ ಹಸಿವು ಇರೋದೇ ಅವ್ರಿಗೆ ಬರ್ತಾನೆ ಇರುತ್ತೆ. ಆ ರೀತಿಯ ಸಮಸ್ಯೆಗಳು ಬರ್ತಾ ಇರುತ್ತೆ, ಅದನ್ನು ಪ್ರೇತ ಬಾಧೆ ಆಗುತ್ತೆ. ಕೆಲವ್ರಿಗೆ ಆ ಒಂದು ಕಪ್ಪುದಾಗಿ ಶಾಡೋ ಕಾಣಿಸ್ತಾ ಇರುತ್ತೆ, ಮತ್ತೆ ಕೆಲವ್ರಿಗೆ ಬಿಳಿ ಶಾಡೋ ಕಾಣಿಸ್ತಾ ಇರುತ್ತೆ. ಆ ಏನೋ ಶಬ್ದಗಳು ಕೇಳಿಸೋ ರೀತಿಯಲ್ಲಿ ಕಿವಿಯಲ್ಲಿ ಯಾರಿಗೂ ಕೇಳಿಸೋದು, ಅವ್ರಿಗೆ ಮಾತ್ರ ಏನೋ ಒಂಥರ ಸೌಂಡ್ ಬರ್ತಾ ಇರುತ್ತೆ, ಅಥವಾ ಯಾರೋ ಮಾತಾಡ್ದಂಗೆ ಸೌಂಡ್ ಆಗ್ತಾ ಇರುತ್ತೆ. ಇವೆಲ್ಲವೂ ಪ್ರೇತ ಬಾಧೆಗೆ ಒಳಗಾಗಿರುವಂಥದ್ದಾಗಿರುತ್ತೆ. ಮತ್ತೆ ಇನ್ನು ಕೆಲವರಿಗೆ ಜಾಸ್ತಿ ಹೆಣ್ಣು ಮಕ್ಕಳಿಗೆ, ಈ ಮದುವೆ ಆಗದಿರುವಂಥವ್ರಿಗೆ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಪ್ರೇತ ಬಾಧೆ ಕಾಣಿಸ್ತಾ ಇರುತ್ತೆ. ಈ ಕೆಲವೊಂದೆಲ್ಲ ನೆಗೆಟಿವ್ ಸಿಂಪ್ಟಮ್ಸ್ ಇರುವಂಥ ಜಾಗದಲ್ಲಿ ಓಡಾಡ್ಬಿಟ್ಟಿರ್ತಾರೆ. ಅಂಥವ್ರಿಗೆ ಅವ್ರಿಗೆ ಏನಾಗ್ತಾ ಇದೆ ಅಂದ್ರೆ ಮದುವೆಗೆ ಆಗೋದೇ ಆಗೋದಿಲ್ಲ. ಇವತ್ತು ನಾವು ಜಾತಕಗಳಲ್ಲಿ ಪರಿಶೀಲನೆ ಮಾಡ್ತೀವಿ, ನೋಡಿ ಜಾತಕದಲ್ಲಿ ಸಪ್ತಮ ಸ್ಥಾನದಲ್ಲಿರುವಂಥ ಗ್ರಹಗಳ ಆಧಾರದ ಮೇಲೆ ವಿವಾಹ ವಿಳಂಬ ಅಂತ ಹೇಳ್ತೀವಿ. ಇವತ್ತು ಮೂವತ್ತು ನಲವತ್ತ ನಲವತ್ತೈದು ಏಜ್ ಆಗಿದೆ, ಇವತ್ತಿಗೂ ಮದುವೆ ಆಗೋದೇ ಇಲ್ಲ. ಕಾರಣಗಳು ಹುಡುಕಿ ಹುಡುಕಿ ಸಾಕಾಗಿರುತ್ತೆ. ಪೂಜೆಗಳು ಅಂತೂ ಅದು ಏನೇನು ಪೂಜೆಗಳಿದೆಯೋ ಎಲ್ಲ ಮಾಡಿರ್ತಾರೆ, ಮದುವೆಗಳೇ ಆಗೋದಿಲ್ಲ. ಸೊ ಆ ರೀತಿ ಪ್ರೇತ ಬಾಧೆ ಇದ್ದಂತಹ ಹೆಣ್ಣು ಮಗುಗೂ ತೊಂದರೆ ಆಗುವಂಥದ್ದಿರುತ್ತೆ. ಮತ್ತೆ ನೀವು ಆಶ್ಚರ್ಯ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ನಿಮಗೆ ಗಮನಿಸಬಹುದು ಈ ಪ್ರೇತ ಬಾಧೆ ಎಷ್ಟು ಮಟ್ಟಿಗೆ ಸಮಸ್ಯೆಗಳು ಬರುತ್ತೆ ಅಂತ ಹೇಳಿದ್ರೆ, ಈ ಕೆಲವು ವ್ಯಕ್ತಿಗೆ ಅವರ ದೇಹದಲ್ಲೇ ಬದಲಾವಣೆ ಆಗ್ತಾ ಇರುತ್ತೆ. ಬಹಳಷ್ಟು ಒಂಥರ ಮೈಯೆಲ್ಲ ನವೆ ಜಾಸ್ತಿ ಆಗುವಂಥದ್ದು, ಮತ್ತೆ ಒಂಥರ ಗಂಧ ಗಂಧ ರೀತಿಯಲ್ಲಿ ಬರುವಂಥದ್ದು, ಈ ರೀತಿ ಸಮಸ್ಯೆಗಳು ಕಾಡುವಂಥದ್ದು ಕೆಲವರಿಗೆ ಕಂಡು ಬರುವಂಥದ್ದು ಇರುತ್ತೆ. ಮತ್ತೆ ಕೆಲವರಿಗೆ ಯಾವಾಗ ನೋಡಿದ್ರೂ ಒಬ್ಬರೇ ಒಂಟಿತನ ಕಾಣಿಸ್ತಾ ಇರುತ್ತೆ. ಸೊ ಮನೆಯಲ್ಲಿ ಇರುವಂತಹ ವ್ಯಕ್ತಿಗಳ ಮೇಲೆ ಬೇಡವಾದಂಥ ವಿಚಾರದಲ್ಲಿ ಕೋಪ ಮಾಡಿಕೊಳ್ಳುವಂಥದ್ದು, ಕಿರ್ಚಾಟ ಮಾಡುವಂಥದ್ದು, ರಾತ್ರಿ ಕಾಲದಲ್ಲಿ ಇದ್ದಕ್ಕಿದ್ದಂಗೆ ಓಡಾಡುವಂತಹ ಒಂದು, ಈಗ ಏನಾದರೂ ಒಂದು ಮೈಂಡು ಕಿರಿಕಿರಿ ಆಗಿತ್ತೆ ಅಥವಾ ಏನೋ ಸಮಸ್ಯೆ ಇತ್ತು ಅಂದರೆ ಸಾಮಾನ್ಯವಾಗಿ ಆ ರೀತಿ ಇರುತ್ತೆ. ಆದರೆ ಅಮಾವಾಸ್ಯೆ ಸಮೀಪ ಬಂದಾಗನೇ ಇವೆಲ್ಲ ವರ್ತನೆಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ. ಬೇಡವಾದಂಥದಕ್ಕೆ ಕೋಪವನ್ನು ಮಾಡಿಕೊಳ್ಳುವಂಥದ್ದು, ಮತ್ತೆ ರೂಮಲ್ಲಿ ಯಾವಾಗಲೂ ಒಂಟಿತನವಾಗಿ ಇರುವಂಥದ್ದು, ಯಾರ ಹತ್ರನೂ ಬೆರೆಯೋದಕ್ಕೆ ಇಷ್ಟಪಡೋದಿಲ್ಲ. ಮತ್ತೆ ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂದರೆ ನಿದ್ದೆ ಬರೋಲ್ಲ ರಾತ್ರಿ ಕಾಲ. ಎಷ್ಟೇ ಅವ್ರು ಪ್ರಯತ್ನ ಮಾಡ್ರಿ ನಿದ್ದೆ ಅಂತೂ ಅವ್ರಿಗೆ ಬರೋದೇ ಇಲ್ಲ. ಬೆಳಗ್ಗೆನೂ ಸರಿಯಾಗಿ ಬರೋದಿಲ್ಲ ನಿದ್ದೆ. ಬೆಳಗ್ಗೆ ಇನ್ನೇನು ಹಾಕ್ತಾ ಇದೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ನಿದ್ದೆ ಮಾಡ್ತಾರೆ, ಆಮೇಲೆ ಎದ್ದು ಹೊರಡ್ತಾ ಇರ್ತಾರೆ. ಸೊ ಈ ರೀತಿ ಕೆಲವರು ಸಮಸ್ಯೆಗಳನ್ನ ಅನುಭವಿಸುವಂಥದ್ದಿರುತ್ತೆ, ಮಾನಸಿಕ ವ್ಯಥೆಯನ್ನು ಪಡ್ತಾ ಇರ್ತಾರೆ. ಮತ್ತೆ ಇನ್ನು ಕೆಲವ್ರಿಗೆ ಜಾಸ್ತಿ ಅದರ ಪರಿಣಾಮ ಇತ್ತು ಅಂದ್ರೆ ಏನಕ್ಕಪ್ಪ ಬದುಕಿರ್ಬೇಕು ಅನ್ನುವಂಥ ಮನೋಸ್ಥಿತಿಗೆ ಹೋಗ್ತಾರೆ. ಎಷ್ಟೋ ಜನ ಏನು ಕಾರಣನೇ ಇರುವುದಿಲ್ಲ, ಪ್ರಾಣಹಾನಿಯನ್ನು ಮಾಡಿಕೊಂಡಿರುವಂಥದ್ದು ಘಟನೆಗಳು ನಾವು ನೋಡಿದ್ದೀವಿ. ಸೊ ಆ ರೀತಿಯೂ ಸಹ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಮತ್ತೆ ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ನಂಬಲೇಬೇಕಾಗಿರುವಂಥದ್ದು. ಈಗ ಗಂಡ ಹೆಂಡತಿ ಯಾವ ರೀತಿ ಸಂಬಂಧ ಇರುತ್ತೋ ಆ ರೀತಿ ಸಮಸ್ಯೆಗಳು ಅವರಲ್ಲಿ ವರ್ತನೆಗಳು ಆಗ್ತಾ ಇರುತ್ತೆ. ಇವೆಲ್ಲ ಈಗೆಲ್ಲ ಆಗುತ್ತಾ ಅನ್ನುವಂಥದ್ದು ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಆದರೆ ಅನುಭವ ಸಮಸ್ಯೆಗಳು ಇರೋರಿಗೆ ಆ ಪ್ರೇತ ಬಾಧೆ ಕಾಣ್ತಾ ಇರುತ್ತೆ. ಸೊ ಕೆಲವರು ಗೆಜ್ಜೆ ಸೌಂಡ್ ಬರುವಂಥದ್ದು, ಅಯ್ಯೋ ನೋಡಿ ಗುರುಗಳೇ ನಮ್ಮ ಮನೆಯಲ್ಲಿ ಏನು ಹನ್ನೆರಡು ಗಂಟೆ ಹನ್ನೊಂದು ಮುಕ್ಕಾಲು ರಾತ್ರಿ ಎಂಟು ಎಂಟು ಕಾಲಲ್ಲಿ ಸುಮ್ಮನೆ ಬೇಡವಾದಂಥ ಏನೋ ಗೆಜ್ಜೆ ಸೌಂಡ್ ಬರ್ತಾ ಇರುತ್ತೆ, ದುರ್ವಾಸನೆ ಹೊಡಿತಾ ಇರುತ್ತೆ, ಎಲ್ಲ ಕ್ಲೀನ್ ಮಾಡಿರ್ತೀವಿ ಮನೆಯೆಲ್ಲ, ಆದ್ರೂ ವಾಸನೆ ಬರ್ತಾ ಇರುತ್ತೆ. ಕೆಲವೊಂದು ಇವತ್ತು ಸಂಗತಿಗಳು ಹೇಗಿದೆ ಅಂತ ಹೇಳಿದ್ರೆ, ಈಗ ಯಾರೋ ಹೇಳಿದ್ರು ಏನೋ ನೆಗೆಟಿವ್ ನೋಡಪ್ಪ ನಾನು ಹೋಗ್ತಾ ಇದ್ದೆ, ಆ ಥರ ಏನೋ ಒಂದು ಕ ಶಾಡೋ ಕಾಣಿಸ್ತು ಅಥವಾ ಏನೋ ಒಂದು ರೀತಿಯಲ್ಲಿ ಬೆಳಕು ಕಾಣಿಸ್ತು ಅಂತ ಹೇಳ್ತಾರೆ. ಇವತ್ತು ಕಣ್ಣಿಗೆ ಕಾಣಿಸ್ತಾ ಇರುವಂಥದ್ದಂತ ಸಿ ಸಿ ಕ್ಯಾಮ್ರಾಗಳಲ್ಲಿ ಸೆರೆಯಾಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ ಅಲ್ವಾ. ಸೊ ನಂಬಲೇಬೇಕು ಈ ವಿಚಾರಗಳಲ್ಲಿ. ಮತ್ತೆ ಭಾರೀ ಅಪಘಾತಗಳಾಗಿರುವಂತಹ ಘಟನೆಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾವಾಗ ಅಮಾವಾಸ್ಯೆ ಹಿಂದಿನ ದಿವಸನೇ. ಇವಾಗ ಯಾರಾದರೂ ಏಜ್ ಪರ್ಸನ್ ಮನೆಯಲ್ಲಿದ್ದರೆ, ಏ ನೋಡಪ್ಪ ನೀನು ದೂರ ಎಲ್ಲ ಹೋಗ್ತಾ ಇದೀಯಾ, ಬೇಡ ಈಗ ಬಿಟ್ಟು ನೀನು ಅಮಾವಾಸ್ಯೆ ಆದಮೇಲೆ ಹೋಗು, ಅನ್ನುವಂಥದ್ದು ಹೇಳ್ತಾರೆ. ಯಾಕಂದ್ರೆ ಅಮಾವಾಸ್ಯೆ ಹಿಂದಿನ ದಿವಸ ಅವರ ಘಟನೆಗಳನ್ನ ನೋಡಿರ್ತಾರೆ. ಯಾಕಂದ್ರೆ ಹೆಚ್ಚು ಅಪಘಾತಗಳು ದೊಡ್ಡ ಪ್ರಮಾಣದಲ್ಲಿ ಆಗಿರುವಂಥದ್ದಂದ್ರೆ ಅಮಾವಾಸ್ಯೆ ಹಿಂದಿನ ದಿವಸನೇ. ಯಾಕಂದ್ರೆ ಈ ರೀತಿ ನೆಗೆಟಿವ್ ಸಿಂಪ್ಟಮ್ಸ್ ಇರುವಂಥ ಜಾಗಗಳು ಏನಾದರೂ ಇದ್ರೆ ಈ ಅಮಾವಾಸ್ಯೆ ಹಿಂದಿನ ದಿವಸ ಅಥವಾ ಅಮಾವಾಸ್ಯೆ ಆದ ಮೇಲೆ ಅಪಘಾತಗಳು ಬೀಳೋದು, ಪ್ರಾಣಹಾನಿ ಆಗುವಂಥದ್ದು, ಈ ರೀತಿ ಮನೋಸ್ಥಿತಿಗೆ ಹೋಗುವಂಥದ್ದಿರುತ್ತೆ. ಸೊ ಇದೆಲ್ಲವೂ ಪ್ರೇತ ಬಾಧೆಗೆ ಒಳಪಟ್ಟಿರುವಂಥ ವ್ಯಕ್ತಿಗಳಿಗೆ ಸಮಸ್ಯೆಗಳು ಉಂಟಾಗುವಂಥದ್ದಾಗಿರುತ್ತೆ. ಸೊ ಅದಕ್ಕೆ ನಾವು ಇದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಸಾಮಾನ್ಯವಾಗಿ ದೇವಸ್ಥಾನಗಳಿಗೆ ಹೋಗ್ತಾರೆ, ಪೂಜೆಗಳನ್ನು ಮಾಡಿಸ್ತಾರೆ, ತಡೆಗಳನ್ನು ಹೊಡೆಸ್ತಾರೆ, ಹೋಗೋದೇ ಇಲ್ಲ ಅವ್ರಿಗೆ. ಮತ್ತೆ ಯಥಾ ಪ್ರಕಾರವಾಗಿ ಅವತ್ತು ದೇವಸ್ಥಾನಕ್ಕೆ ಹೋದಾಗ ಏನೋ ಒಂದು ಎರಡು ದಿನ ಹಂಗಿರ್ತಾರೆ, ಮತ್ತೆ ಪ್ರಾರಂಭ ಆಗಿರುತ್ತೆ ಸಮಸ್ಯೆಗಳು. ಸೊ ಆ ರೀತಿ ಇರುವಂಥವರು ಇವತ್ತಿಗೂ ಇದ್ದಾರೆ. ನಾವಂತೂ ಈ ಕೆಲವೊಂದೆಲ್ಲ ಈ ಪ್ರೇತ ಬಾಧೆ ಇರುವಂಥವ್ರಿಗೆಲ್ಲ ಈ ನೆಗೆಟಿವ್ ಎನರ್ಜಿ ಹೋಗೋದಕ್ಕೇ ಕೆಲವೊಂದು ಪರಿಹಾರಗಳನ್ನು ಮಾಡ್ತಾ ಇದ್ದೀವಿ. ಬಹಳ ಜನಕ್ಕೆ, ಎಷ್ಟೋ ಜನಕ್ಕೆ ಒಂದು ಹತ್ತು ವರ್ಷದಿಂದ ಕಾಡಿಸ್ತಾ ಇರುತ್ತೆ ಕೆಲವೊಂದು ಪ್ರೇತಗಳು. ಸೊ ಅಂಥವ್ರಿಗೂ ಪರಿಹಾರವನ್ನ ಕಂಡುಕೊಂಡಿರುವಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಆ ರೀತಿ ಅತಿ ದೀರ್ಘ ಅವಧಿ ಕಾಲದವರೆಗೂ ಕೆಲವೊಂದು ನೆಗೆಟಿವ್ ಎನರ್ಜಿ ಅವ್ರಿಗೆ ಕಾಡಿಸ್ತಾ ಇರುತ್ತೆ. ಕೆಲವರಿಗೆ ಈಗ ಒಂದು ಎರಡು ಮೂರು ತಿಂಗಳಿಂದ ಸ್ಟಾರ್ಟ್ ಆಗಿರುತ್ತೆ, ಅಥವಾ ಬಿಟ್ಟೋಗಿರುತ್ತೆ, ಅಥವಾ ತಿರ್ಗಾ ಬರುತ್ತೆ, ಈ ಥರ ಆಗುವಂಥದ್ದು ಇರುತ್ತೆ. ಕೆಲವು ಮನೆಗಳು ಕಾರಣ ಆಗುತ್ತೆ, ಮನೆಗಳಲ್ಲಿರುವಂಥ ನೆಗೆಟಿವ್ ಎನರ್ಜಿ, ಯಾರಾದರೂ ಸೂಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಈಗ ಸಾಲದ ಬಾಧೆ ಜಾಸ್ತಿ ಆಗಿರುತ್ತೆ, ಅಥವಾ ಏನೋ ಒಂದು ಅನಾರೋಗ್ಯದಲ್ಲೇ ಮನೆಯಲ್ಲಿ ತ್ರಿಪಾದಿ ನಕ್ಷತ್ರದಲ್ಲಿ ಹೋಗಿರ್ತಾರೆ. ಸೊ ಈ ರೀತಿ ಸಮಸ್ಯೆಗಳು ಇದ್ದಂಥವ್ರಿಗೂ ಸಹ ಈ ಮನೆಯಲ್ಲಿ ಏನಾದರೂ ಬಾಡಿಗೆ ಮನೆ ಇದ್ದು ಚೇಂಜ್ ಮಾಡಿದರೆ, ಯಾರು ಹೊಸದಾಗಿ ಬಾಡಿಗೆಗೆ ಬರ್ತಾರೋ ಅಥವಾ ಯಾರು ಹೊಸದಾಗಿ ಮನೆಯನ್ನು ಖರೀದಿ ಮಾಡಿರ್ತಾರೋ, ಅದು ಯಾರಾದರೂ ತೀರೋಗಿರುವಂಥ ಜಾಗದಲ್ಲಿ, ಸೊ ಅಂತಹ ಜಾಗದಲ್ಲಿ ಪ್ರೇತ ಬಾಧೆ ಕಂಪಲ್ಸರಿ ಇದ್ದೇ ಇರುತ್ತೆ. ಅದು ಏನು ಮಾಡಿದ್ರೂ ಹೋಗೋದಿಲ್ಲ. ಅದಕ್ಕೆ ಮಾಡುವಂತಹ ಕ್ರಿಯೆಗಳೇನಿದೆ ಸರಿಯಾಗಿ ಮಾಡಬೇಕು. ಸಮಸ್ಯೆ ಏನಿದೆ ಅಂತ ನಾವು ನೋಡ್ಕೋಬೇಕು. ಯಾಕಂತ ಹೇಳಿದ್ರೆ ಈ ಪ್ರೇತ ಬಾಧೆ ಕೆಲವರಿಗೆ ಅವ್ರಿಗೆ ಗಾಳಿ ಚೇಷ್ಟೆ ಅಂತ ಹೇಳ್ತೀವಿ, ಆ ರೀತಿ ಇದ್ದಾಗ ಅದು ಕಾಮನ್ ಆಗಿ ಹೋಗ್ಬಿಡುತ್ತೆ. ಕೆಲವು ಸಂಬಂಧಗಳಿರುತ್ತೆ, ಈಗ ಗಂಡ ಆಗಬಹುದು, ಗಂಡ ಏನೋ ಅಪಘಾತದಲ್ಲಿ ತೀರೋದ, ಅಥವಾ ಯಾರೋ ಅವ್ರನ್ನ ಇಷ್ಟಪಡ್ತಾ ಇದ್ರು ಆತ ದುರ್ಮರಣ ಹೊಂದ. ಈಗ ಸಾಮಾನ್ಯವಾಗಿ ಪ್ರೇಮ ವಿವಾಹ ಅಂತ ಹೇಳ್ತೀವಿ. ಈಗ ಪ್ರೇಮ ವಿವಾಹ ಆಗದಿರೋ ಮುಂಚಿತವಾಗಿ ನಾಲ್ಕೈದು ವರ್ಷ ಇಷ್ಟಪಟ್ಟಿರ್ತಾರೆ. ಸೊ ಅದು ಹೆಣ್ಣು ಮಗು ಆಗ್ಬೋದು ಅಥವಾ ಗಂಡು ಮಗು ಆಗ್ಬೋದು, ಏನಾದ್ರು ದುರ್ಮರಣ ಹೊಂದಿದ್ರೆ. ಸಾಮಾನ್ಯವಾಗಿ ಕೆಲವು ವಿಚಾರಗಳು ಹೇಳ್ಕೊಳ್ಳೋಕ್ಕಾಗದಿರುವಂಥ ವಿಚಾರಗಳು ನಡೀತಾ ಇರುತ್ತೆ. ಸೊ ಕೆಲವ್ರಿಗೆ ಮರ್ಯಾದೆ ಪ್ರಶ್ನೆ, ಯಾಕಂದ್ರೆ ಅಮ್ಮ ಹತ್ರ ಹೇಳ್ಕೊಳಕ್ಕಾಗಲ್ಲ, ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಇದು ರಿಯಾಲಿಟಿ ನಾನು ಹೇಳ್ತಾ ಇರುವಂಥದ್ದು. ಈಗ ಸಾಮಾನ್ಯವಾಗಿ ಗಂಡ ಹೆಂಡತಿ ನಡುವೆ ಈಗ ಸೆಕ್ಸ್ ವಿಚಾರದಲ್ಲಿ ನಾವು ನೋಡಿದಾಗ ಆ ರೀತಿ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅಂತ ವಿಚಾರಗಳು ಹೇಳುವಂತಹ ಹೇಳ್ಕೊಳ್ಳೋಕ್ಕಾಗದಿರುವಂಥ ವಿಚಾರಗಳು ಈ ಪ್ರೇತ ಬಾಧೆಯಲ್ಲಿ ಕಾಡಿಸ್ತಾ ಇರುತ್ತೆ. ಸೊ ಅದಕ್ಕೆ ನಾವು ಏನೋ ಪರಿಹಾರಗಳು ಮಾಡಿದ್ರೆ ಆಗೋದಿಲ್ಲ ಅಲ್ವಾ? ಮತ್ತೆ ಇನ್ನ ಕೆಲವ್ರಿಗೆ ಏನಾಗ್ತಾ ಇರುತ್ತೆ ಅಂತ ಹೇಳಿದ್ರೆ ಭಯ ಜಾಸ್ತಿ ಆಗ್ತಾ ಇರುತ್ತೆ, ವಿಪರೀತವಾದಂಥ ಭಯ, ಶಕೆ ಜಾಸ್ತಿ ಆಗುತ್ತೆ, ನಿಶಕ್ತಿ ಜಾಸ್ತಿ ಆಗ್ಬಿಡುತ್ತೆ. ಅಂದ್ರೆ ಆಗ್ಲೇ ನಾನು ಹೇಳ್ತಾ ಇದ್ನಲ್ಲ, ತೂಕ ಜಾಸ್ತಿ, ಮೈಯೆಲ್ಲ ಭಾರ ಆಗಿ ಸುಸ್ತಾಗಿ ಬಿದ್ದೋಗ್ತಾರೆ. ಅಮಾವಾಸ್ಯೆ ಸಮೀಪ ಅಥವಾ ಹುಣ್ಣಿಮೆಗೆ, ಹುಣ್ಣಿಮೆ ಇಪ್ಪತ್ನಾಲ್ಕನೇ ತಾರೀಕಿದೆ. ಸೊ ಹೀಗೆ ಸ್ಟಾರ್ಟ್ ಆಗಿರುತ್ತೆ ಅವರಿಗೆ. ಚಿಕ್ಕ ಪುಟ್ಟ ವಿಚಾರದಲ್ಲೇನೆ ಹೆದರಿಕೆ ಜಾಸ್ತಿ ಆಗ್ತಾ ಇರುತ್ತೆ, ಹಸಿವು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಇಂತಹವರಿಗೆಲ್ಲ ಏನ್ ಮಾಡ್ಕೋಬಹುದು ಅಂದ್ರೆ ಅವಭೃತ ನೆಗೆಟಿವ್ ಎನರ್ಜಿ ರಿಮೂವ್ ಮಾಡುವಂಥದ್ದು ಇರುತ್ತೆ. ನೆಗೆಟಿವ್ ಎನರ್ಜಿ ರಿಮೂವ್ ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಕೆಲವು ಮೂಲಿಕೆಗಳಿರುತ್ತೆ. ಈ ಮೂಲಿಕೆಗಳನ್ನು ನಾವು ಕೆಲವೊಂದು ಸಂಗ್ರಹ ಮಾಡಿ ಅದರಲ್ಲಿ ಸ್ನಾನವನ್ನು ಮಾಡಿಸ್ತೀವಿ. ಒಂದೊಂದು ದೇವಿಗಳನ್ನು, ಸಪ್ತಮಾತೃಕೆಗಳನ್ನು ಆರಾಧನೆ ಮಾಡಿ ಅದನ್ನು ಕುಂಭಸ್ನಾನ ರೀತಿಯಲ್ಲಿ ಮಾಡಿಸುವಂಥ ಪದ್ಧತಿ ಇರುತ್ತೆ. ನೆಗೆಟಿವ್ ಎನರ್ಜಿ ಅದು ರಿಮೂವ್ ಆಗುವಂಥದ್ದಿರುತ್ತೆ. ಈ ಕುಟುಂಬದಿಂದ ಬಂದಂತಹ ಕೆಲವೊಂದು ಪ್ರೇತ ಬಾಧೆಗಳಿರುತ್ತೆ. ಅದಕ್ಕೆ ನಾವು ಈಗ ಮಗು ಹೊಟ್ಟೆಯಲ್ಲೇ ಹೋಗ್ಬಿಟ್ಟಿರುತ್ತೆ. ಈಗ ನಾವು ಈ ಮಕ್ಕಳ ವಿಚಾರದಲ್ಲಿ ಗುರುವಾರ ಗುರುವಾರ ಮಾತಾಡ್ತಾ ಇರ್ತೀವಿ, ಮಕ್ಕಳ ವಿಳಂಬಕ್ಕೆ ವಿಚಾರದಲ್ಲಿ ಪದೇ ಪದೇ ಗರ್ಭಪಾತ ಆಗ್ತಾ ಇರುತ್ತೆ. ಅಂಥವ್ರಿಗೂ ಸಹ ಏನು ಆಗುತ್ತೆ ಅಂದರೆ ಪ್ರೇತ ಬಾಧೆ ಉಂಟಾಗಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಯಾರಾದರೂ ಚಿಕ್ಕ ಮಗು ಹೋಗಿದ್ರೆ ಅಥವಾ ಯಾರಾದರೂ ಕುಟುಂಬದಲ್ಲಿ ಪ್ರಾಣ ಹಾನಿ ಆಗಿದ್ರೆ ಪ್ರೇತ ಸಂಸ್ಕಾರವನ್ನು ಮಾಡಬೇಕು, ಪ್ರೇತ ಉಚ್ಚಾಟನೆ ಮಾಡಬೇಕು, ಆನಂತರನೇ ಅವರಿಗೆ ಹೋಗುವಂಥದ್ದು. ಮತ್ತೆ ಇನ್ನು ಕೆಲವರು ಮಾತಾಡ್ತಾರೆ, ನನಗೆ ಅವ್ರು ಅವ್ರು ಮಾತಾಡ್ತಾ ಇರುವಂಥದ್ದು ಸತ್ಯ ಘಟನೆಗಳು ಆಗಿರುತ್ತೆ. ಅವ್ರು ಅಲ್ಲಿಗೆ ಹೋಗಿರಲ್ಲ, ಆ ಸ್ಥಳಕ್ಕೆ, ಆ ಜಾಗ ಏನು ಅಂತ ನೋಡಿರಲ್ಲ, ಅದು ಕರೆಕ್ಟಾಗಿ ನಡೆದಿರುತ್ತೆ. ಹೌದು, ಆ ರೀತಿ ಅವ್ರಿಗೆ ಮೈ ಮೇಲೆ ಬರುವಂಥದ್ದಿರುತ್ತೆ, ವಿಚಿತ್ರವಾಗಿ ವರ್ತನೆ ಮಾಡ್ತಾ ಇರ್ತಾರೆ. ಸೊ ಇದನ್ನು ಸಹ ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಏನು ಮಾಡ್ಕೋಬೇಕಂತ ಹೇಳಿದ್ರೆ ಅವರಿಗೆ ನಾವು ಹೋಮ, ಬಗಳಾಮುಖಿ ಹೋಮ ಮಾಡುವಂಥದ್ದು, ಮತ್ತೆ ಕೆಲವೊಂದೆಲ್ಲ ಅಘೋರ ರುದ್ರ ಪಾಶುಪತಸ್ತ್ರ ಹೋಮಗಳನ್ನು ಮಾಡುವಂಥದ್ದು, ಇದರಿಂದ ಅವರಿಗೆ ಪರಿಹಾರ ಸಿಗುವಂಥ ಸಾಧ್ಯತೆ ಇರುತ್ತೆ. ಮತ್ತೆ ಇನ್ನು ಕೆಲವ್ರಿಗೆ ಏನಾಗುತ್ತೆ, ಮನೆಗಳಲ್ಲಿ ಪ್ರೇತ ಬಾಧೆ ಇರುತ್ತೆ. ಈ ಮನೆಗಳಲ್ಲಿ ಬಹಳಷ್ಟು ಪ್ರೇತ ಬಾಧೆ ಇದ್ದಂಥ ಸಂದರ್ಭದಲ್ಲಿ ಈ ಕೆಲವೊಂದು ಜಡಭೂತಳೆ ಕಟ್ಟಲಿಕ್ಕೆ ಹೇಳ್ತೀವಿ. ಅಂದ್ರೆ ಇದ್ದಕ್ಕಿದ್ದಂಗೆ ಸೌಂಡ್ ಆಗುವಂಥದ್ದು, ಯಾರೇ ಇರೋದಿಲ್ಲ, ಬೆಲ್ಲಿಂಗ್ ಕಾಲಿಂಗ್ ಬೆಲ್ಲು ಅದಕ್ಕೆ ಇದ್ದಕ್ಕಿದ್ದಂಗೆ ಹೊಡ್ಕೊಂತಾ ಇರುತ್ತೆ. ಎಲ್ಲ ಚೆಕಪ್ ಮಾಡಿಸ್ತಾ ಇರ್ತಾರೆ, ಎಲ್ಲ ಎಲ್ಲ ಕರೆಕ್ಟ್ ಆಗಿದೆ, ಎಲ್ಲ ಚೆಕ್ ಮಾಡಿರ್ತಾರೆ, ಎಲ್ಲ ಚೆನ್ನಾಗಿರ್ತಾರೆ, ಬೆಲ್ ಹೊಡ್ಕೊಂತಾ ಇರುತ್ತೆ. ಇದಕ್ಕಿದ್ದಂಗೆ ಮೇಲೆ ಏನೋ ಸೌಂಡು, ಗಾಳಿ, ಪ್ರೀತವಾದಂಥ ಗಾಳಿ, ಮನೆಗಳಲ್ಲಿ ಏನಾದರೂ ಸೌಂಡ್ಗಳು ಬರುವಂಥದ್ದು, ಕೆಟ್ಟ ವಾಸನೆಗಳು ಬರ್ತಾ ಇರುತ್ತೆ, ಕೊಳೆತೋಗಿರುವಂಥ ವಾಸನೆ ಬರುತ್ತೆ, ಕೆಲವೊಮ್ಮೆ ಮಲ್ಲಿಗೆ ವಾಸನೆ ಬರ್ತಾ ಇರುತ್ತೆ, ಗೆಜ್ಜೆ ಸೌಂಡ್ ಬರ್ತಾ ಇರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಏನು ಮಾಡ್ಕೋಬೇಕಂತ ಹೇಳಿದ್ರೆ ಈ ಜಡಭೂತಾಳೆ ಮತ್ತೆ ನಾವು ಈಗಾಗಲೇ ಅಷ್ಟದಿಗ್ಬಂಧನ ಕೊಡ್ತಾ ಇದ್ವಿ, ಅದು ಪರಿಹಾರ ಸಿಗುವಂಥದ್ದಿರುತ್ತೆ. ಮತ್ತೆ ಏನಾದರೂ ಮ ವ್ಯಕ್ತಿಗತವಾಗಿ ಏನಾದರೂ ಸಮಸ್ಯೆ ಆಗ್ತಾ ಇದ್ರೆ ನಾನೊಂದು ಮಂತ್ರ ಕೊಡ್ತೇನೆ. ಆ ಏನಾದರೂ ಪ್ರಯೋಗದಿಂದ ಆಗಿರುವಂಥದ್ದು ಅಥವಾ ನೆಗೆಟಿವ್ ಎನರ್ಜಿಯಿಂದ ಏನಾದರೂ ತೊಂದರೆ ಆಗಿದ್ರೆ ಈ ಮಂತ್ರನೂ ಸಹ ನೀವು ಹೇಳ್ಕೊಳ್ಳೋದ್ರಿಂದ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾರಾದರೂ ಮಾಡಿಸಿ ಪ್ರಯೋಗಗಳು ಮಾಡಿರ್ತಾರೆ, ಅಂಥ ಸಂದರ್ಭದಲ್ಲಿ ಪ್ರೇತ ಏನಾದರೂ ಪ್ರಯೋಗ ಮಾಡಿದ್ರೇನೋ ಸಮಸ್ಯೆಗಳು ಬರ್ತಾ ಇರುತ್ತೆ. ಸೊ ಅಂಥವರು ಈ ಮಂತ್ರ ಹೇಳ್ಕೊಬೋದು. ಹೀಗಿದೆ: ಓಂ ಕ್ಲೀಂ ಹ್ರೀಂ ಹೈಂ ಕ್ರೋಂ ಕ್ಲೋಂ ಕ್ಷೌಂ ಸರ್ವ ಪೀಡಾ ಪರಿಹಾರಿಣಿ ಮಹಾಕುಂಡಲಿನಿ ಚಂದ್ರಕಳಾವಂತ ತಂಸಿನಿ ಪ್ರೇತಾಳವಾಹಿನಿ ಪ್ರತ್ಯಂಗಿರೆ ಪರಮಂತ್ರ ಪರಯಂತ್ರ. ಅಂದ್ರೆ ಪ ಯಾರೋ ಪ್ರಯೋಗ ಮಾಡಿರುವಂಥ ಮಂತ್ರ ಯಂತ್ರ ಆಗಬಹುದು. ಪರತಂತ್ರ ಉಚ್ಚಾಟಿನಿ ಮಹಾಪ್ರತ್ಯಂಗಿರೆ ಪರವಿದ್ಯ ಚಿಂದಿ ಚಿಂದಿ ಮಾಂ ಶತ್ರುಂ ಭಕ್ಷಯ ಭಕ್ಷಯ ಮಾಂ ಶತ್ರುಂ ನಾಶಯ ನಾಶಯ. ದೃಷ್ಟಿದೋಷ, ಏನಾದ್ರು ದೃಷ್ಟಿದೋಷದಿಂದ ಏನಾದರೂ ಸಮಸ್ಯೆ ಆಗಿದ್ರೇನು ದೃಷ್ಟಿದೋಷ ನಿವಾರಣಾಯ ನಿವಾರಣಾಯ ಮಮ ರಕ್ಷ ರಕ್ಷ. ಮತ್ತೆ ಅದ್ರ ಜೊತೆಗೆ ಮಮ ವಾಂಛಿತ ಪ್ರಸಾದಂ ಕುರು ಕುರು. ಅಂದರೆ ಏನಾದರೂ ಅಂದ್ಕೊಂಡಿದ್ರೆ, ಸಂಕಲ್ಪ ಮಾಡಿಕೊಂಡಿದ್ರೆ, ಈ ಥರ ಏನಾದರೂ ಸಮಸ್ಯೆಗಳಿದ್ರೇನು, ನೆಗೆಟಿವ್ ಎನರ್ಜಿಯಿಂದ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರೆ, ಯಾರಾದರೂ ಪ್ರಯೋಗ ಮಾಡಿದ್ರೇನು ಈ ಪ್ರೇತ ಬಾಧೆಯನ್ನು, ಸೊ ಅಂಥವ್ರಿಗೆ ಇದು ಬಹಳ ಸೂಕ್ತವಾದಂಥ ಮಂತ್ರ. ಹಾಗಾಗಿ ಮೂಲ ಮಂತ್ರ ಅಂತ ಹೇಳ್ತೀವಿ. ಇದರಿಂದನೂ ಸಹ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಕೆಲವರಿಗೆ ಕೆಲವು ಮಂತ್ರಗಳ ಪ್ರಯೋಗಗಳನ್ನು ಮಾಡಿರ್ತಾರೆ, ಕೆಟ್ಟ ಮಂತ್ರಗಳು. ಈಗ ನಾವು ಬೀಜಾಕ್ಷರ ಮಂತ್ರಗಳು ಹೇಳ್ತೀವಿ. ಈಗ ಮನೆಯಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡುವಂಥದ್ದು, ಓಂ ಶ್ರೀಂ ರೀಂ ಕ್ಲೀಂ ಹೈಂ ಮಹಾಲಕ್ಷ್ಮೀ ನಮಃ ಅಂತ, ಅಂದ್ರೆ ಅದು ಪಾಸಿಟಿವ್ ವೈಬ್ರೇಷನ್ ಇರುವಂಥದ್ದು. ನೆಗೆಟಿವ್ ಎನರ್ಜಿ ಪ್ರಯೋಗ ಮಾಡಿರ್ತಾರೆ, ಅಂದರೆ ಅವರ ಯಾರ ಮೇಲೆ ಮಾಡಿರ್ತಾರೋ ಅಂಥ ವ್ಯಕ್ತಿಗಳಿಗೆ ಈ ರೀತಿ ಪ್ರೇತ ಬಾಧೆ ಉಂಟಾಗುವಂಥದ್ದಿರುತ್ತೆ. ಎರಡು ಪ್ರೇತಗಳನ್ನು ಆವಾಹನೆ ಮಾಡಿ ಬಿಟ್ಟಿರ್ತಾರೆ, ಅಥವಾ ಒಬ್ಬೊಬ್ಬರಿಗೆ ನಾಲ್ಕೈದು ಪ್ರೇತಗಳು ಇದಕ್ಕೆ ಅವ್ರಿಗೆ ಹೇಗಂದ್ರೆ ಒಂದು ಸಮಸ್ಯೆ ಬಂದು ಅವ್ರಿಗೆ ಒಂಥರ ವಿಚಿತ್ರ ಮಾತಾಡಿರ್ತಾರೆ, ಮತ್ತೆ ದಿಢೀರಂತ ಇನ್ನೊಂದ್ಸತಿ ಅವ್ರ ಭಾಷೆನೇ ಬದಲಾವಣೆ ಆಗ್ಬಿಟ್ಟಿರುತ್ತೆ. ಸೊ ಆ ರೀತಿ ವಿಚಿತ್ರ ವರ್ತನೆಯನ್ನು ಮಾಡುವಂಥ ವ್ಯಕ್ತಿಗಳು ಇರ್ತಾರೆ. ಅವರಿಗೆ ಬೇಗ ಹೋಗೋಲ್ಲ, ಈ ಕೆಲವೊಂದು ಮಂತ್ರಗಳಲ್ಲಿ ಪಠನೆ ಮಾಡೋದು ಇಂಥದ್ರೆಲ್ಲ ಹೋಗೋದಿಲ್ಲ. ಅದಕ್ಕೆ ಕೆಲವೊಂದು ಕ್ರಿಯೆಗಳೇ ಬೇರೆ ಇರುತ್ತೆ ಪ್ರಯೋಗ ಮಾಡುವಂಥದ್ದು. ಸೊ ಅಂಥ ಸಂದರ್ಭದಲ್ಲಿ ಕೆಲವು ಮಂತ್ರ ಉಚ್ಚಾಟನೆ ಮಾಡಿ ಅವರಿಗೆ ದರ್ಬೆಯಲ್ಲಿ ಸುತ್ತಿ ನದಿಯಲ್ಲಿ ಜಪ ಮಾಡಲಿಕ್ಕೆ ಎಲ್ಲ ಹೇಳಬೇಕಾಗುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ಸ್ವಲ್ಪ ಹಂತ ಹಂತವಾಗಿ ಕಾಲಕ್ರಮೇಣ ಅವರಿಗೆ ನೆಗೆಟಿವ್ ಎನರ್ಜಿ ಬ ಹೋಗುವಂಥದ್ದು ಇರುತ್ತೆ. ಕೆಲವು ಮದ್ದು ಹಾಕ್ಬಿಟ್ಟಿರ್ತಾರೆ ಕೆಲವರು ಅಂತ ಹೇಳ್ತಾ ಇರ್ತಾರೆ, ಕೆಲವರೇನೋ ಮಾಡಿಸ್ಬಿಟ್ಟಿದ್ದಾರೆ ಅನ್ನುವಂಥದ್ದು ಇರುತ್ತೆ. ಸೊ ಕೆಲವೊಂದು ಏನಾಗುತ್ತೆ ಅಂತ ಹೇಳಿದ್ರೆ ಅದು ವ್ಯಕ್ತಿಗತವಾಗಿ ಏನಾದರೂ ಪ್ರಯೋಗವನ್ನು ಮಾಡಿ ಪ್ರೇತವನ್ನು ಉಚ್ಚ ಅದನ್ನು ಆವಾಹನೆ ಮಾಡಿ ಪ್ರಯೋಗ ಮಾಡಿದರೆ ಅದು ಈ ಪ್ರೇತವಾದಿಯಾಗಿ ತೊಂದರೆಗಳು ಹಾಕುವಂಥದ್ದು ಇರುತ್ತೆ. ಈಗ ಬಿಸ್ನೆಸ್ ಲಾಸ್ ಆಯಿತು ಅಥವಾ ಇನ್ನೇನೋ ತೊಂದರೆ ಆಯಿತು ಅಂತ ಹೇಳಿದ್ರೆ ಅದು ಬ್ಲ್ಯಾಕ್ ಮ್ಯಾಜಿಕ್ ಸಂಬಂಧಪಟ್ಟಂಥದ್ದು. ಆದರೆ ಒಂದು ಪ್ರೇತವನ್ನ ಕೆಲವೊಂದು ಮೂಲ ಬೀಜಾಕ್ಷರಗಳನ್ನು ತೆಗೆದುಕೊಂಡು ಪ್ರಯೋಗಗಳನ್ನು ಮಾಡುವಂಥ ಪದ್ಧತಿ. ಸೊ ಸಾಮಾನ್ಯವಾಗಿ ಕೇಳುವಂಥ ಒಂದು ವಿಚಾರ ಏನಪ್ಪ, ಇವತ್ತಿಗೂ ಇವೆಲ್ಲ ನಡೆಯುತ್ತಾ ಅನ್ನುವಂಥದ್ದು ಅಲ್ವಾ? ಸೊ ಯಾಕಂತ ಹೇಳಿದ್ರೆ ಕೆಲವು ಸಾಮಾನ್ಯವಾಗಿ ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಆದರೆ ಇವತ್ತಿಗೂ ಕೆಲವು ತಿಳಿದಿರುವಂಥವ್ರು ಕೆಲವೊಂದು ಈ ಕೆಲವೊಂದು ಅಥರ್ಣ ವೇದದಲ್ಲಿ ಬರುವಂಥ ಪ್ರಯೋಗಗಳೇನಿರುತ್ತೆ ಕೆಲಸ ಮಾಡುತ್ತೆ. ನಾಲ್ಕು ವೇದಗಳಿದ್ದಾವೆ, ನಾವು ಗಮನಿಸ್ಬೋದು. ಋಗ್ವೇದ, ಯಜುರ್ವೇದ, ಈ ಅಥರ್ವಣ ವೇದ, ಇವೆಲ್ಲ ದೇವತಾ ಪೂಜೆ ಪುನಸ್ಕಾರಗಳು. ಸಾಮವೇದ ಅನ್ನುವಂಥದ್ದಿದೆ, ಇದನ್ನು ಸಹ ದೇವತಾ ಪೂಜೆ ನಾರ್ತ್ ಕಡೆ ಜಾಸ್ತಿ ಮಾಡುವಂಥದ್ದು ಇರುತ್ತೆ. ಯಾವಾಗ ಅಥರ್ವಣ ವೇದ ಅನ್ನುವಂಥದ್ದು ಇರುತ್ತೆ, ಈ ಥರ ವಾಮಾಚಾರ ಪ್ರಯೋಗಗಳು ಇಂಥದಕ್ಕೆ ಸಂಬಂಧಪಟ್ಟಂಥದ್ದು ಮಂತ್ರಗಳು ಜಾಸ್ತಿ ಇರುತ್ತೆ. ಮತ್ತೆ ಅದರ ಜೊತೆಗೆ ಉತ್ತರ ಪ್ರಯೋಗ, ಪೂರ್ವ ಪ್ರಯೋಗ ಅಂತಿರುತ್ತೆ. ಅಂದರೆ ನಾವು ಬದುಕಿದ್ದಾಗ ಸಂಸ್ಕಾರಗಳು ಏನೇನೆಲ್ಲ ಮಾಡಬಹುದು ಅನ್ನುವಂಥದ್ದು ಇರುತ್ತೆ, ಅದರ ಮಂತ್ರಗಳು ಇರುತ್ತೆ. ಈ ಮನುಷ್ಯ ಸತ್ತ ಮೇಲೆ ಏನೆಲ್ಲ ಪ್ರಯೋಗಗಳನ್ನು ಮಂತ್ರಗಳಿಂದ ಹೇಳಿ ಅವ್ರನ್ನ ಸುಡುವಂಥದ್ದಾಗಲಿ ಅಥವಾ ಅವ್ರಿಗೆ ಮುಕ್ತಿಯನ್ನು ಕೊಡುವಂಥ ಮಂತ್ರಗಳಿರುತ್ತೆ. ಅದರಲ್ಲಿ ಸರಿಯಾಗಿ ಅವರು ಮಾಡಿಲ್ಲ ಅಂದ್ರೇನು ತಿಥಿಗಳು ಇವೆಲ್ಲ ಸರಿಯಾಗಿ ಮಾಡೋದಿಲ್ಲ. ಅಂಥ ಸಂದರ್ಭದಲ್ಲೇನೋ ಅವ್ರು ಯಾರಾದರೂ ತೀರು ಹೋಗಿರುವಂಥ ವ್ಯಕ್ತಿಗಳು ಇರ್ತಾರೆ, ಅವ್ರದ್ದೇ ಸಂಚಾರ ಆಗುವಂಥದ್ದು, ಅವರಿದ್ದಂಗೆ ಅನುಭವ ಆಗುವಂಥದ್ದು. ಈಗ ತಾತ ಯಾರೋ ತೀರೋಗ್ತಾರೆ ಅಥವಾ ತಂದೆ ಯಾರೋ ಹೋಗಿರ್ತಾರೆ ಅಥವಾ ಮಗಳು ಏನೋ ಅಥವಾ ಮಗ ಏನೋ ಒಂದು, ಈಗ ಎಷ್ಟೋ ಮನೆಗಳಲ್ಲಿ ಕೆಲವು ಮಕ್ಕಳು ಹೆಣ್ಣು ಗಂಡು ಮಕ್ಕಳು ತೀರೋಗಿರ್ತಾರೆ ಏನೋ ಅಪಘಾತದಲ್ಲಿ, ಅವರು ಓಡಾಡದಂಗೆ ಅವ್ರಿಗೆ ಸಂಸ್ಕಾರ ಮಾಡೋ ವಿಧಾನನೇ ಬೇರೆ ಇರುತ್ತೆ. ಸುಮ್ಮನೆ ತಿಥಿ ಮಾಡಿ ಏನೋ ಪೂಜೆ ಮಾಡಿ ಅವ್ರಿಗೆ ಊಟ ಹಾಕಿಸಿದ್ರೆ ಕೆಲಸ ಆಗೋದಿಲ್ಲ. ಕೆಲವು ದುರ್ಮರಣ ಹೊಂದಿರುವಂತಹ ವ್ಯಕ್ತಿಗಳಿಗೆ ಕೆಲವೊಂದು ಪ್ರಯೋಗಗಳು, ಕೆಲವೊಂದು ಸಂಸ್ಕಾರವನ್ನು ಮಾಡಬೇಕು ಅಂತ ಹೇಳುತ್ತೆ.
ಅದನ್ನು ಯಾರೂ ತಿಳ್ಕೊಂಡಿರೋದಿಲ್ಲ. ಯಾವಾಗ ಅದನ್ನು ಸರಿಯಾದಂಥ ಸಂಸ್ಕಾರಗಳು ಮಾಡೋದಿಲ್ವೋ, ಮೂರು ತಲೆಮಾರೆ ಕಳೆದ್ರು ಇವತ್ತಿಗೂ ಅವ್ರಿಗೆ ಮಾ ಕುಟುಂಬದವರಿಗೆ ತೊಂದರೆ ಆಗ್ತಾ ಇರುತ್ತೆ. ಚಿಕ್ಕ ಮಗು ಹೋಗಿರೋದು, ಒಂದು ಹೆಣ್ಣು ಮಗು, ಇವತ್ತಿಗೂ ಸಹ ಅವರ ಕುಟುಂಬಕ್ಕೆ ಪ್ರೇತ ಬಾಧೆ ಅನ್ನುವಂಥದ್ದು ಇವತ್ತಿಗೂ ಕಾಡ್ತಾ ಇರುವಂತಹ ಮನೆಗಳನ್ನ ನಾವು ನೋಡಿದ್ದೀವಿ. ಸೊ ಅದಕ್ಕೆ ಅವೆಲ್ಲ ಪರಿಹಾರವನ್ನು ನೋಡಿ ನಾವು ಏನು ಸಮಸ್ಯೆ ಇದೆ ಅಂತ ಮೂಲ ಹುಡುಕಿ ಪರಿಹಾರವನ್ನು ಕೊಟ್ಟರೆ ಖಂಡಿತ ಒಳ್ಳೇದಾಗುತ್ತೆ. ನೋಡಿ, ಎಷ್ಟು ಜನ ನಿದ್ದೆ ಸರಿಯಾಗಿ ಬರೋದಿಲ್ಲ, ಅಥವಾ ಏನೋ ಕಿವಿಯಲ್ಲಿ ಕೇಳಿಸ್ತಾ ಇದೆ, ಮಾನಸಿಕ ವ್ಯಥೆಯನ್ನು ಪಡ್ತಾ ಇರ್ತಾರೆ. ಸೊ ಆ ಅಂತಹದಕ್ಕೆಲ್ಲ ನಾವು ಸಮಸ್ಯೆ ಏನಿದೆ ಅಂತ ನೋಡಿ ಪರಿಹಾರ ಮಾಡುವಂಥದ್ದು ಏನಿರುತ್ತೆ ಕೊಡುವಂಥದ್ದು, ಅದು ಬೇಗನೆ ಅವ್ರಿಗೆ ರಿಸಲ್ಟ್ ಕೊಡುವಂಥದ್ದು ಇರುತ್ತಮ್ಮ.
ಹ್ಮ್ ಹ್ಮ್.